Print media, visual media, internet and social media ಎಲ್ಲರಿಗೂ ನಿಮ್ಮ ಕಿಶನ್ ಮಾಡುವ ನಮಸ್ಕಾರಗಳು. I think ನಿಮ್ಮೆಲ್ಲರನ್ನು ತುಂಬ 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 ದಿವಸದಿಂದ ದಿವಸ ಆದಮೇಲೆ ನೋಡ್ತಾ ಇದ್ದೀನಿ, ವರ್ಷಗಳೇ ಅಂತ ಹೇಳ್ಬೋದು. So it feels really great ನಿಮ್ಮನ್ನೆಲ್ಲ ನೋಡ್ತಾ ಇರೋದಕ್ಕೆ. ನಾನು ವಾಪಸ್ ಇವಾಗ ಚಿತ್ರರಂಗಕ್ಕೆ ಮರು ಪ್ರದರ್ಶನ ಅಂತಲೂ ಹೇಳ್ಬೋದು ನಿರ್ದೇಶನದಲ್ಲಿ ಮಾಡ್ತಾ ಇರೋದಕ್ಕೆ. So love you all and for all your support. ಇಲ್ಲಿವರೆಗೂ ನನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ. ಇವತ್ತು ನಾನಿಲ್ಲಿ ಬಂದಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಬಟ್ ಈ ಟೀಸರ್ ಆರ್ ಟ್ರೈಲರ್ನ ನೋಡಿದೆ. It's a very different approach. Cinema film making style ಇರ್ಬೋದು, ಅಥವಾ ಅವರು ಹೇಳ್ದಾಗೆ ಸಿಂಪಲ್ ಆಗಿರಬೇಕು, ಓವರ್ ಕಾಂಪ್ಲಿಕೇಟ್ ಮಾಡಬಾರ್ದು ಅಂತ ಏನು ಇಂಟೆನ್ಷನ್ಸ್ ಇದೆಯೋ I think ಅದು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. And I am eager to see ಹೇಗೆ ಈ ಸಿನಿಮಾನ ಜನ ಹೇಗೆ ಇಷ್ಟಪಡ್ತಾರೆ. And I am pretty sure ಅವ್ರು ಹೇಳ್ದಾಗೆ ಇದ್ರ ಕತೆ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು, they picked up a very good social cause. ಇವತ್ತಿಗೂ ತುಂಬ ಆತ್ಮಹತ್ಯೆಗಳು ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನಡೀತಾನೆ ಇರುತ್ತೆ. ರೈತರು ಸಾಯ್ತಾರೆ, ಅವರ ಪರಿವಾರಗಳು ಸಾಯುತ್ತೆ, ಅವರ ಜನ್ರೇಷನ್ನೇ ಸಾಯುತ್ತೆ. ಸೊ ರೈತರನ್ನ ಬ್ಯಾಕ್ ಬೋನ್ ಅಂತ ಕನ್ಸಿಡರ್ ಮಾಡೋ ನಮ್ಮ ರಾಷ್ಟ್ರದಲ್ಲಿ it's a very important social cause. And ಅದರ ಹಿನ್ನೆಲೆಯಲ್ಲಿ ಈ ಸಿನಿಮಾ ನಡೆಯುತ್ತೆ ಅನ್ನೋದು ನಾನು ಈ ಟೀಸರ್ ನೋಡಿದಾಗ ಅರ್ಥ ಮಾಡಿಕೊಂಡೆ. ನಾನು ನಿಮ್ಮ ಜೊತೆ ಫಸ್ಟ್ ಟೈಮ್ ಇಲ್ಲೇ ನೋಡಿದ್ದು. ಸೊ ಈ ಅಟೆಂಪ್ಟ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. And I'm pretty sure cinema ಚೆನ್ನಾಗಿದ್ರೆ ನಮ್ಮ ಜನ ಗೆಲ್ಸೇ ಗೆಲ್ಸ್ತಾರೆ. And yes, many films have come in the past, underdogs ಆಗಿರ್ಬೋದು, ಬಟ್ ಕತೆ ಮತ್ತು ಅದರ ಒಂದು ಸಿನಿಮಾ ಚೆನ್ನಾಗಿರೋದ್ರಿಂದ ನಮ್ಮ ಜನ ಗೆಲ್ಸಿದ್ದಾರೆ. ಆ್ಯಂಡ್ ಈ ಸಿನಿಮಾಕ್ಕೂ ಯಶಸ್ಸನ್ನು ನಮ್ಮ ಜನ ನೀಡಲಿ ಅಂತ ನಾನು ಆಶಿಸ್ತೀನಿ. Thank you so much.
Kishan, ಏನು ನೆಕ್ಸ್ಟ್ ಪ್ರಾಜೆಕ್ಟ್ ಏನು ಪ್ಲಾನ್ ಮಾಡ್ತಾ ಇದ್ದೀರಾ?
Yes sir, ಅತಿ ಶೀಘ್ರದಲ್ಲೇ ನಿರ್ದೇಶನಕ್ಕೆ ಒಂದು ಸಿನಿಮಾನ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಎಲ್ಲ ಫೈನಲೈಸ್ ಆಗ್ತಾ ಇದೆ. ಸೊ ಖಂಡಿತ ಇನ್ನೇನು ಅದು ಶುರುವಾಗೋ ಟೈಮಲ್ಲಿ ನಿಮ್ಮೆಲ್ಲರ ಜೊತೆ ತುಂಬ ಲೈಕ್ ಖುಷಿಯಿಂದ ಹಂಚ್ಕೊತೀನಿ.
ಗ್ಯಾಪ್ ಆಗ್ಲಿಕ್ಕೆ ಏನು ಕಾರಣ?
ಓಕೆ, ಸೊ ಕಳೆದು 8 ವರ್ಷದಿಂದ ನನ್ನ ಒಂದು ಸಂಸ್ಥೆ ಮೆಡಿ ಮ್ಯಾಜಿಕ್ ಅಂತ, ಇದು ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ 3D ತಂತ್ರಜ್ಞಾನವನ್ನು ಯೂಸ್ ಮಾಡಿ ಮೆಡಿಕಲ್ ಎಜುಕೇಷನ್ ಆನಿಮೇಷನ್ ವಿಡಿಯೋಸ್ನ ನಾವು ತಯಾರು ಮಾಡಿ ಈಗಾಗಲೇ ಸುಮಾರು 2 ಲಕ್ಷ ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಅದನ್ನು ಮೋರ್ ದ್ಯಾನ್ 25 ಕಂಟ್ರೀಸ್ನಲ್ಲಿ ಯೂಸ್ ಮಾಡ್ತಾರೆ. ಮೆಡಿಕಲ್ ಕಾಲೇಜಸ್ನಲ್ಲಿದೆ, ಗವರ್ಮೆಂಟ್ ಮೆಡಿಕಲ್ ಕಾಲೇಜಸ್ನಲ್ಲಿದೆ. ಸೊ 3D ಕನ್ನಡಕಗಳನ್ನು ಹಾಕಿ ಅನಾಟಮಿ ಇದನ್ನೆಲ್ಲನೂ ಅವರು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಕೋವಿಡ್ನಿಂದ ನಮ್ಮ ಕಂಪ್ನಿ ಲೈಕ್ ಇನ್ನೂ ಜಾಸ್ತಿ ಜನ ಒಳಗಡೆ ಬಂದರು, as in like users. So ಹಾಗಾಗಿ I stuck around for a bit and ಈ ಕಳೆದ ವರ್ಷದಿಂದ ಸ್ಲೋಲಿ ಅದರಿಂದ ಆಚೆ ಬರ್ತಾ ಇದ್ದೀನಿ. It's going great. So ಹಾಗಾಗಿ ವಾಪಸ್ ಬ್ಯಾಕ್ ಟು ಸಿನಿಮಾ.
ಇನ್ನು ಡೈರೆಕ್ಷನ್ ಪ್ಲಾನ್ ಮಾಡ್ತಾ Acting plan ಮಾಡ್ತಾ?
Direction sir.
ಅಂದರೆ ಕನ್ನಡಕ್ಕೆ ಸೀಮಿತನಾ ಅಲ್ಲ ಪ್ಯಾನ್ ಇಂಡಿಯಾ ಲೆವೆಲ್ ಯೋಚನೆ ಮಾಡ್ತಿದ್ದೀರಾ?
ಸರ್, ಈಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. More over thinking about the project, ಯಾಕೆಂದರೆ ಎರಡು ಸ್ಕ್ರಿಪ್ಟ್ಗಳಿದೆ, and then depending on which one I'll be starting first, ಅದು ಕನ್ನಡನ ಅಥವಾ ಬೇರೆ ಭಾಷೆಗಳಲ್ಲೂ ಆಗುತ್ತಾ ಅಂತ ನೋಡ್ಬೋದು.
ಸರ್, ಅವ್ರ ಬರ್ತ್ಡೇ ಇವತ್ತು, ವಿಶ್ ಮಾಡಿದ್ರಾ?
ಏ, ಇಲ್ಲ ಇಲ್ಲ, thank you so much.
So ಮತ್ತೊಮ್ಮೆ.